ಹಾಯ್ ಎಲ್ಲರಿಗೂ ನಮಸ್ಕಾರ, ರಾರು ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಏನಂದರೆ, ತಮ್ಮ ಅಭಿನಯದಿಂದ ಕನ್ನಡ ಮತ್ತು ತೆಲುಗು ಧಾರಾವಾಹಿಗಳಲ್ಲಿ ಪ್ರಮುಖ ಪಾತ್ರಗಳನ್ನು ವಹಿಸುತ್ತಿರುವ ನಟಿಯರು ಯಾರು ಅಂತ ನೋಡ್ಕೊಂಬರೋಣ. ನಟಿ ಅಮೂಲ್ಯಗೌಡ ಅವರು ಬೆಂಗಳೂರಿನ ಮೂಲದವರು. ಕನ್ನಡದ ಕಮಲಿ ಧಾರಾವಾಹಿಯಲ್ಲಿ ಹೆಸರು ಗಳಿಸಿದ ನಂತರ ಅವರು ತೆಲುಗು ಧಾರಾವಾಹಿಗಳಾದ ಕಾರ್ತಿಕ ದೀಪಂ ಮತ್ತು ಗುಂಡೆ ನಿಂದ ಗುಡಿಗಂಟಲುಗಳಲ್ಲಿ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಹಾಗೂ ಕನ್ನಡದ ಶ್ರೀಗೌರಿ ಧಾರಾವಾಹಿಯಲ್ಲೂ ನಟಿಸಿದ್ದರು. ನಟಿ ಪಲ್ಲವಿ ಗೌಡ ಅವರು ಕನ್ನಡದ ಜೋಡಿ ಹಕ್ಕಿ ಮತ್ತು ಸೇವಂತಿ ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ತೆಲುಗಿನ ಧಾರಾವಾಹಿಗಳಾದ ಪಸುಪು ಕುಂಕುಮ, ನಿಂಡು ನೂರೇಳ್ಳು ಸಾವಾಸಂ, ಒಕ ಪಥಕಂ ಪ್ರಕಾರಂ ಮತ್ತು ಸಾವಿತ್ರಿ ಧಾರಾವಾಹಿಗಳಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸಿದ್ದಾರೆ. ನಟಿ ಮೇಘನಾ ಲೋಕೇಶ್ ಅವರು ಮೈಸೂರಿನ ಮೂಲದವರು. ಇವರು ಕನ್ನಡದಲ್ಲಿ ಪವಿತ್ರ ಬಂಧನ ಧಾರಾವಾಹಿಯಿಂದ ಖ್ಯಾತರಾದರು. ಆನಂತರ ತೆಲುಗಿನಲ್ಲಿ ಸಸಿರೇಖ ಪ್ರಮಾಣಯಂ, ಕಲ್ಯಾಣ ವೈಭೋಗಂ ಮತ್ತು ರಕ್ತ ಸಂಬಂಧಂ ಎಂಬ ಧಾರಾವಾಹಿಗಳಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ನಟಿ ಮಧುಮಿತಾ ಹಿರಣ್ಣಯ್ಯ ಅವರು ಬೆಂಗಳೂರಿನವರು. ಕನ್ನಡದ ಶನಿ ಧಾರಾವಾಹಿಯಲ್ಲಿ ಅಭಿನಯಿಸಿದ ಬಳಿಕ ಅವರು ತೆಲುಗಿನಲ್ಲಿ ನಂಬರ್ ಒನ್ ಕೊಡಲು ಎಂಬ ಜನಪ್ರಿಯ ಧಾರಾವಾಹಿಯಲ್ಲಿ ನಟಿಸಿದ್ದಾರೆ. ತಮಿಳು ಧಾರಾವಾಹಿಗಳಲ್ಲಿಯೂ ಕೂಡ ತೊಡಗಿಕೊಂಡಿರುವ ಕಾರಣ ಪ್ರಸ್ತುತ ಚೆನ್ನೈನಲ್ಲಿ ವಾಸಿಸುತ್ತಿದ್ದಾರೆ. ನಟಿ ರಶ್ಮಿ ಪ್ರಭಾಕರ್ ಅವರು ಹೊಸಕೋಟೆಯ ತಾಲೂಕಿನ ಕೋಡಿ ಗ್ರಾಮದವರು. ಲಕ್ಷ್ಮೀ ಬಾರಮ್ಮ ಮತ್ತು ಮನಸೆಲ್ಲ ನೀನೆ ಧಾರಾವಾಹಿಗಳಲ್ಲಿ ಕನ್ನಡದ ಮೂಲಕ ಖ್ಯಾತಿ ಗಳಿಸಿದ ಇವರು ತೆಲುಗಿನಲ್ಲಿ ಪೌರ್ಣಮಿ, ಕಾವ್ಯಾಂಜಲಿ ಮತ್ತು ಕೃಷ್ಣ ಮುಕುಂದ ಮುರಾರಿ ಧಾರಾವಾಹಿಗಳಲ್ಲಿ ಅಭಿನಯಿಸಿದ್ದಾರೆ. ನಟಿ ಐಶ್ವರ್ಯ ಪಿಸೆ ಅವರು ಕನ್ನಡ, ತೆಲುಗು ಮತ್ತು ತಮಿಳು ಧಾರಾವಾಹಿಗಳಲ್ಲಿ ತಮ್ಮ ಅಭಿನಯದಿಂದ ಖ್ಯಾತಿ ಪಡೆದಿದ್ದಾರೆ. ಇವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಕನ್ನಡ ಧಾರಾವಾಹಿ ಅನುರೂಪ ಮೂಲಕ ಆರಂಭಿಸಿದರು. ಇವರು ಪುನರ್ವಿವಾಹ, ಗಿರಿಜಾ ಕಲ್ಯಾಣ ಮತ್ತು ಸರ್ವಮಂಗಳ ಮಾಂಗಲ್ಯ ಧಾರಾವಾಹಿಗಳಲ್ಲಿಯೂ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಎರಡು ಸಾವಿರದ ಹದಿನೇಳರಲ್ಲಿ ಇವರು ತೆಲುಗು ಧಾರಾವಾಹಿ ಅಗ್ನಿಸಾಕ್ಷಿಯಲ್ಲಿ ಗೌರಿ ಪಾತ್ರದಲ್ಲಿ ನಟಿಸಿ ತೆಲುಗು ಕಿರುತೆರೆಯಲ್ಲಿ ಪ್ರವೇಶಿಸಿದರು. ಇವರು ಕಸ್ತೂರಿ ಧಾರಾವಾಹಿಯಲ್ಲಿ ವೈದ್ಯೆಯ ಪಾತ್ರ ಮತ್ತು ಮೂಕುಪುಡುಕದಲ್ಲಿ ಅವನಿ ಪಾತ್ರದ ಮೂಲಕ ಪ್ರೇಕ್ಷಕರ ಗಮನ ಸೆಳೆದಿದ್ದಾರೆ. ನಟಿ ಜ್ಯೋತಿ ರೈ ಅವರು ಮಡಿಕೇರಿ ಮೂಲದವರು. ಇವರು ಕನ್ನಡದಲ್ಲಿ ಜೋಗುಳ ಮತ್ತು ಮೂರುಗಂಟು ಧಾರಾವಾಹಿಗಳಲ್ಲಿ ಅಭಿನಯಿಸಿದ್ದು, ತೆಲುಗು ಧಾರಾವಾಹಿ ಗುಪ್ಪೆದಂತ ಮನಸು ಮೂಲಕ ತೆಲುಗು ಪ್ರೇಕ್ಷಕರಿಗೂ ಪರಿಚಯವಾದರು. ನಟಿ ನವ್ಯ ಸ್ವಾಮಿ ಮೈಸೂರಿನ ಮೂಲದವರು. ಇವರು ಕನ್ನಡದಲ್ಲಿ.
ಲಕುಮಿ ಧಾರಾವಾಹಿಯ ಮೂಲಕ ಖ್ಯಾತಿ ಗಳಿಸಿ ಆನಂತರ ಆಮೆ ಕಥಾ ಎಂಬ ತೆಲುಗು ಧಾರಾವಾಹಿಯಲ್ಲಿ ನಾಯಕಿಯಾಗಿ ಗಮನ ಸೆಳೆದರು. ನಟಿ ನಿಶಾ ರವಿಕೃಷ್ಣನ್ ಅವರು ಚಿಂಟು ಟಿವಿಯಲ್ಲಿ ಆ್ಯಂಕರ್ ಆಗಿ ಟಿವಿ ಪಯಣವನ್ನು ಆರಂಭಿಸಿದರು. ಆನಂತರ ಸರ್ವಮಂಗಳ ಮಾಂಗಲ್ಯ ಮೂಲಕ ಕನ್ನಡ ಕಿರುತೆರೆಗೆ ಪ್ರವೇಶಿಸಿದರು. ಗಟ್ಟಿಮೇಳ ಧಾರಾವಾಹಿಯಲ್ಲಿ ಅಮೂಲ್ಯ ಪಾತ್ರದಿಂದ ಪ್ರಸಿದ್ಧರಾದ ಇವರು ತೆಲುಗಿನಲ್ಲಿ ಮುತ್ಯಮಂತ ಮುದ್ದು, ಅಮ್ಮಯ್ಯಗಾರು ಹಾಗೂ ಕನ್ನಡದ ಅಣ್ಣಯ್ಯ ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ. ನಟಿ ಅನುಷಾ ರಾವ್ ಅವರು ಕನ್ನಡದ ಅಗ್ನಿಸಾಕ್ಷಿ ಧಾರಾವಾಹಿಯಲ್ಲಿ ರಾಧಿಕಾ ಪಾತ್ರದಲ್ಲಿ ಮಿಂಚಿದರು. ಇವರು ಕನ್ನಡದ ದುರ್ಗಾ, ಸುಬ್ಬಲಕ್ಷ್ಮಿ ಸಂಸಾರ, ದೊಡ್ಮನೆ ಸೊಸೆ, ಮನೆಯೇ ಮಂತ್ರಾಲಯ ಧಾರಾವಾಹಿಗಳಲ್ಲಿ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ತೆಲುಗಿನ ಮಿಠಾಯಿ ಕೊಟ್ಟು ಚಿಟ್ಟಮ್ಮ ಧಾರಾವಾಹಿಯಲ್ಲಿ ಖಳನಾಯಕಿ ಪಾತ್ರದಲ್ಲಿ ಅಭಿನಯಿಸಿ ತೆಲುಗು ಪ್ರೇಕ್ಷಕರ ಮನಸ್ಸು ಗೆದ್ದಿದ್ದಾರೆ. ಶ್ರೀ ಅಂಜನಾ ಶ್ರೀನಿವಾಸ್ ಅವರು ಕನ್ನಡದ ಕೃಷ್ಣ ರುಕ್ಮಿಣಿ ಧಾರಾವಾಹಿಯ ಮೂಲಕ ಪ್ರಖ್ಯಾತರಾದರು. ಈ ಧಾರಾವಾಹಿಯ ನಂತರ ತೆಲುಗು ಧಾರಾವಾಹಿಗಳಾದ ಗೋರಂತ ದೀಪಂ, ಪುನ್ನಗು ಮತ್ತು ಬಂಗಾರು ಗಾಜುಲುಗಳಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಆನಂತರ ಜಾನಕಿ ಸಂಸಾರದ ಮೂಲಕ ಮತ್ತೆ ಕನ್ನಡಕ್ಕೆ ಮರಳಿ ಬಂದಿದ್ದರು. ನಟಿ ಶೋಭಾ ಶೆಟ್ಟಿ ಅಗ್ನಿಸಾಕ್ಷಿ ಧಾರಾವಾಹಿಯಲ್ಲಿ ನಾಯಕಿಯ ತಂಗಿ ತನು ಪಾತ್ರದ ಮೂಲಕ ಪ್ರೇಕ್ಷಕರಿಗೆ ಹತ್ತಿರವಾಗಿದ್ದರು. ನಂತರ ತೆಲುಗಿನ ಅಸ್ತಾ ಚೆಮ್ಮ, ಕಾರ್ತಿಕ ದೀಪಂ, ಲಹಿರಿ ಲಹಿರಿ ಲಹಿರಿಲೋ, ಅಟ್ಟಾರಿಂಟಿಕಿ ದಾರಿದಿ, ಹಿಟ್ಲರ್ ಗಾರಿ ಪೆಲ್ಲಂ ಮುಂತಾದ ಧಾರಾವಾಹಿಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದರು. ನಟಿ ದುರ್ಗಾಶ್ರೀ ಅವರು ಕನ್ನಡದ ನೇತ್ರಾವತಿ ಸೀರಿಯಲ್ ಮೂಲಕ ಖ್ಯಾತಿ ಗಳಿಸಿದವರು. ನಂತರ ತೆಲುಗಿನ ವೈಷ್ಣವಿ ಧಾರಾವಾಹಿ ನಗರಿಲೋ ಹಾಗೂ ಅರ್ಧಾಂಗಿ ಎಂಬ ಸೀರಿಯಲ್ಗಳಲ್ಲೂ ನಟಿಸಿ ಸೈ ಎನಿಸಿಕೊಂಡಿದ್ದರು. ಸದ್ಯ ವಧು ಸೀರಿಯಲ್ ಮೂಲಕ ಕನ್ನಡಕ್ಕೆ ಕಮ್ಬ್ಯಾಕ್ ಮಾಡಿರುವ ದುರ್ಗಾಶ್ರೀ ಅವರು ಡಿವೋರ್ಸ್ ಲಾಯರ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ನಟಿ ಕೋಳಿ ರಮ್ಯಾ ಅವರು ಟಿವಿ ಪಯಣವನ್ನು ಪ್ಯಾಟೆ ಹುಡುಗೀರ್ ಹಳ್ಳಿ ಲೈಫು ರಿಯಾಲಿಟಿ ಶೋ ಮೂಲಕ ಆರಂಭಿಸಿದರು. ಇವರ ಮೊದಲ ಧಾರಾವಾಹಿ ಸೊಸೆ ತಂದ ಸೌಭಾಗ್ಯ, ನಂತರ ಪುಟ್ಟಗೌರಿ ಮದುವೆ, ಮಿಥುನ ರಾಶಿ ಕುಲವಧು ಮೂಲಕ ಕನ್ನಡದಲ್ಲಿ ಖ್ಯಾತಿ ಪಡೆದರು. ಆನಂತರ ತಮಿಳಿನ ನಾಯಕಿ, ಭೈರವಿ ಮತ್ತು ಸತ್ಯ ಸೇರಿದಂತೆ ಹಲವು ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ನಟಿ ವೈಷ್ಣವಿ ಅವರು ಕನ್ನಡದ ಮಿಥುನ ರಾಶಿ ಧಾರಾವಾಹಿಯ ಯಶಸ್ಸಿನ ನಂತರ ತಮಿಳು ಧಾರಾವಾಹಿ ಉಳ್ಳತ್ತೈ ಅಲ್ಲಿತ್ತ, ಮಲಯಾಳಂ ಧಾರಾವಾಹಿ ಕಣ್ಣಲ್ ಪೂವು ಮತ್ತು ತೆಲುಗು ಧಾರಾವಾಹಿ ಸೀತಾರಾಮುಡಿ ಕಾಂತಂ ಧಾರಾವಾಹಿಗಳಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ತನ್ವಿ ಬಾಲರಾಜ್ ಅವರು ಅಂತರಪಟ ಧಾರಾವಾಹಿಯ ಮೂಲಕ ಆರಾಧನಾ ಪಾತ್ರದಲ್ಲಿ ನಟಿಸಿ ಪ್ರೇಕ್ಷಕರ ಮೆಚ್ಚುಗೆ ಗಳಿಸಿದ್ದರು. ನಂತರ ತನ್ವಿ ಅವರು ತೆಲುಗು ಧಾರಾವಾಹಿ ಎನ್ನಲೋ ವೆಚ್ಚಿನ ಹೃದಯಂನಲ್ಲಿ ನಾಯಕಿಯಾಗಿ ನಟಿಸಿದ್ದಾರೆ. ಈ ನಟಿಯರು ತಮ್ಮ ಅಭಿನಯದಿಂದ ಕನ್ನಡ, ತೆಲುಗು ಮತ್ತು ತಮಿಳು ಧಾರಾವಾಹಿಗಳಲ್ಲಿ ಪ್ರಮುಖ ಪಾತ್ರಗಳಲ್ಲಿ ನಟಿಸಿ ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರವಾಗಿದ್ದಾರೆ.